ಗುಂಡ್ಲುಪೇಟೆಯಿಂದ 18 ಕಿಲೋಮೀಟ್ರ್ ಆಗುತ್ತೆ ಈ ಜಾಗಕ್ಕೆ. ಮಡ್ ರೋಡು ವಿಲೇಜಿಂದ ಮತ್ತು ತಾರ್ ರೋಡಿಂದ 2 ಕಿಲೋಮೀಟ್ರು. ಕೆಂಪು ಮಣ್ಣು, 1 ಎಕರೆ 32 ಗುಂಟ, ಲಿಂಗಾಯತರು ಪ್ರಾಪರ್ಟಿ, ಕೆಂಪು ಮಣ್ಣು, 2 ಕಿಲೋಮೀಟ್ರು ಮಡ್ ರೋಡ್ ಬರಬೇಕು. ಫಾರೆಸ್ಟ್ಗೆ ನಿಯರು, ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಬಂಡೀಪುರ ಒಂದು 20-25 ಕಿಲೋಮೀಟ್ರ್ ಆಗಿದೆ ನೋಡಿ. ಎಲ್ಲ ಬೆಟ್ಟ ಗುಡ್ಡಗಳು, ಅಕ್ಕಪಕ್ಕ ಬೆಟ್ಟ ಗುಡ್ಡಗಳು. ಫಾರೆಸ್ಟ್ ಹತ್ರ ಒಂದು 2 ಕಿಲೋಮೀಟ್ರ್ ಫಾರೆಸ್ಟ್ಗೆ ಬರಬೇಕು. ಒಂದು ಫಾರೆಸ್ಟ್ ಹತ್ರ ಏನಾದರೂ ಒಂದು ಫಾರ್ಮ್ ಹೌಸ್ ಮಾಡ್ಕೊಳ್ಳೋಕೆ ಚೆನ್ನಾಗಿದೆ. ಕೆಂಪು ಮಣ್ಣು, 72 ಗುಂಟ, ಅಂದರೆ 1 ಎಕರೆ 32 ಗುಂಟ. ಲೋ ಪ್ರೈಸಲ್ಲಾಗುತ್ತೆ. 25 ಲಕ್ಷ ಹೇಳ್ತಾ ಇದ್ದಾರೆ ಟೋಟಲ್ಲು. ಕೆಂಪು ಮಣ್ಣು ಒಂದು 23 ಲಕ್ಷಕ್ಕಾಗುತ್ತೆ. 25 ಹೇಳ್ತಾ ಇದ್ದಾರೆ, 23ಕ್ಕಾಗುತ್ತೆ. ಲಿಂಗಾಯತರು ಪ್ರಾಪರ್ಟಿ. ಬಂಡೀಪುರ ಬೆಟ್ಟ ಅವೆಲ್ಲ ಕಾಣಿಸ್ತಾ ಇದೆಯಲ್ಲ, ಬಂಡೀಪುರ ಬೆಟ್ಟ. ನೀವು ಬಂಡೀಪುರದಲ್ಲಿ ಲ್ಯಾಂಡ್ ಹುಡುಕ್ತಾ ಇದ್ದರೆ ಆಗುತ್ತೆ. 2 ಕಿಲೋಮೀಟ್ರ್ ಮಡ್ ರೋಡು ವಿಲೇಜಿಂದ ಮತ್ತು ತಾರ್ ರೋಡಿಂದ. ಸ್ವಲ್ಪ ಒತ್ತುವರಿನೂ ಸಿಗುತ್ತೆ. 2 ಎಕರೆ ಆಗುತ್ತೆ. ಒಂದು 8 ಗುಂಟೆ ಒತ್ತುವರಿನೇ ಇದೆ. ಮಡ್ ರೋಡು ಅಪ್ರೋಚು. ಈಗ ಸಮ್ಮರ್ ಟೈಮ್ ಅದಕ್ಕೆ ಹಿಂಗೆ ಕಾಣಿಸುತ್ತೆ. ಮಳೆ ಟೈಮಲ್ಲೆಲ್ಲ ಒಳ್ಳೆ ಸೂಪರ್ ಇರುತ್ತೆ ಬೆಟ್ಟ ಗುಡ್ಡ ಎಲ್ಲ. ಫಾರೆಸ್ಟ್ ಹತ್ರ ಅಲ್ಲಿ ಕಾಣಿಸ್ತಾ ಇದೆ ಬೆಟ್ಟ ಗುಡ್ಡನೇ ಬಂಡೀಪುರ ಫಾರೆಸ್ಟು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬಂಡೀಪುರ ಅದು. ರೋಡ್ ತೋರಿಸ್ಕೊಡ್ತೀನಿ. ಒಂದು 2 ಕಿಲೋಮೀಟ್ರ್ ಮಡ್ ರೋಡ್ ಬರಬೇಕು. ಕೆಂಪು ಮಣ್ಣು ಈ ಥರ ಬರುತ್ತೆ ಸಾಯಿಲು. ವ್ಯೂ ಮಾತ್ರ ಚೆನ್ನಾಗಿರುತ್ತೆ. ಈ ಸಮ್ಮರ್ ಟೈಮ್ ಇದಕ್ಕೆ ಹಿಂಗಿದೆ, ಮಳೆ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ.
ಹಲೋ.